Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಫ್ರೈಡೇ ವ್ಲಾಗ್. ಸೊ ಫ್ರೈಡೇ morning ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಎದ್ದೋಳಿ ಹುಡುಗರಿಗೆ ಟಿಫನ್ ಏನಾದರೂ ಮಾಡಿಕೊಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಮಕ್ಕಳು ಬಂದು ಅಮ್ಮ ಏನೂ ಬೇಡ, ಇರೋದೇ ರಾತ್ರಿದೇ ತಿನ್ಕೋತೀವಿ ಅಂತೆಲ್ಲ ಹೇಳ್ತಿದ್ರು. ಸರಿ ಬೇಡ, ಹೇಗೂ 8:15ಕ್ಕೆ ಬಸ್ ಬರೋದು, ಇನ್ನೇನು ಟೈಮ್ 1 ಅವರ್ ಟೈಮ್ ಇದೆ, ಅಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಅಷ್ಟೊತ್ತಿಗೆ ಮಾಡುವಂತಹ ಸಿಂಪಲ್ ನಾನು ಪುದೀನ ಪುಲಾವ್ ಮಾಡ್ತಾಯಿದ್ದೀನಿ ಇವತ್ತು. ಸಿಂಪಲ್ಲಾಗಿ ತುಂಬ ಚೆನ್ನಾಗಾಗಿತ್ತು. ಇದೇ ಥರ ಮೆಥಡಲ್ಲೇ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ಸೊ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಸಿಂಪಲ್ ಸೈಜಲ್ಲಿ 3 ಈರುಳ್ಳಿ. ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ 1 ಇಲ್ಲ 2 ಹಾಕ್ಕೋಬೋದು. ಮಕ್ಕಳು ತಿನ್ನೋದ್ರಿಂದ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸೊ ಬೆಳಗ್ಗೆ ಮಕ್ಕಳಿಗೆ ಮೊಸರು ಬಜ್ಜಿ ಮತ್ತು ಪುದೀನ ಪುಲಾವ್. ಯಾಕಂದರೆ ರಾತ್ರಿ ಸಾಂಬಾರಿತ್ತು ಮತ್ತು ರೈಸು ಇತ್ತು. ಬಟ್ ಅವ್ರಿಗೆ ನಾನು ಫ್ರೆಶ್ಶಾಗಿ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗಿರುತ್ತೆ, ತಿನ್ಕೊಂಡು ನೆಮ್ಮದಿಯಾಗಿ ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಾರೆ. ಹಾಫ್ ಡೇ ಇರೋದ್ರಿಂದ ಊಟ ಮಾಡ್ಕೊಂಡು ಹೋಗ್ತಾರೆ, ಏನು ಬಾಕ್ಸ್ ಎತ್ಕೊಂಡು ಹೋಗಲ್ಲ. ಬಟ್ ನಾನು ಬಂದು ಮಕ್ಕಳಿಗೆ ಒಂದು ಸ್ವಲ್ಪ ಬ್ರೆಡ್ ಜಾಮ್ ಕೂಡ ಹಾಕಿ ಕಳಿಸ್ದೆ. ಯಾಕಂದರೆ 2 ಗಂಟೆ ಆಗುತ್ತೆ ಬರೋ ಅಷ್ಟೊತ್ತಿಗೆ, ಬಸ್ಸಲ್ಲಿ ಹೊಟ್ಟೆ ಹಸಿ ಆಯಿತು ಅಂದರೆ ತಿನ್ಕೊಂಡು ಬರಲಿ ಅಂತ ನೀರು ಬಾಟ್ಲು ಮತ್ತು ಚಿಕ್ಕದಾಗಿ ಬ್ರೆಡ್ ಜಾಮ್ ಹಾಕಿ ಕಳಿಸ್ದೆ. ಸೊ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಬೇಕು ಅಂದರೆ ಇನ್ನೂ ಹೆಚ್ಚಿಗೂ ಕೂಡ ಹಾಕ್ಕೋಬೋದು. ನಾನು ಸಿಂಪಲ್ಲಾಗಿ 1.25 ಪಾವ್ ಆಗುವಷ್ಟು ಪುಲಾವ್ ಮಾಡ್ಕೊಳ್ತಾ ಇರೋದು. ಸೊ ಆ ಟೈಮ್ಗೆ ಖಾಲಿ ಆಗಬೇಕು, ಯಾಕಂದರೆ ಮಧ್ಯಾಹ್ನಕ್ಕೆ ಉಳಿದ್ರೆ ಯಾರೂ ತಿನ್ನಲ್ಲ, ನಾನೇ ತಿನ್ನಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ಕ್ವಾಂಟಿಟಿ ಕಮ್ಮಿಯಾಗಿ ಕರೆಕ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಸುಳಿದೇನೆ ಹಾಕ್ಕೋತಾ ಇದ್ದೀನಿ. ಸಿಪ್ಪೆ ಸುಳಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬಟ್ ನಿಮ್ಗೆ ರೂಢಿ ಇಲ್ಲ ಅಂದರೆ ನೀವು ಸಿಪ್ಪೆ ಸುಳ್ಕೊಳ್ಳಿ. ಸೊ ನುಣ್ಣಗೆ ರುಬ್ಕೊಂಡು ಮತ್ತು ನಾನು ಬಂದು ಸ್ವಲ್ಪ ಒಗ್ಗರಣೆ ಕೂಡ ಹಚ್ಕೋತಾ ಇದ್ದೀನಿ ಈರುಳ್ಳಿ ಎಲ್ಲನೂ. ನನಗೆ ತುಂಬಾ ಯಾಕೋ ಲೇಟ್ ಆಯ್ತೇನೋ ಲೇಟ್ ಆಯ್ತೇನೋ ಅನ್ನಿಸ್ತಿತ್ತು. ನೀರು ಬೇರೆ ಬಿಟ್ಬಿಟ್ಟಿದ್ರು, ಅದನ್ನು ಒಂದು ಕಡೆ ನೋಡಿಕೊಂಡು ಈ ಕಡೆ ಒಗ್ಗರಣೆಗೂ ರೆಡಿ ಮಾಡಿಕೊಂಡು ತುಂಬಾ ಯಾಕೋ ಶ್ರಮ ಅನ್ನಿಸ್ಬಿಡ್ತು ಬೆಳಗ್ಗೆ. ಪುದೀನ ಎಲ್ಲನೂ ಸ್ವಲ್ಪ ಕೊಬ್ಬರಿ ಈರುಳ್ಳಿ ಎಲ್ಲ ರುಬ್ಬಿದ್ದಾದಮೇಲೆ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಬಿಟ್ಟು ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು, ಯಾಕಂದರೆ ನಾನು ಇದು ಕೊಬ್ಬರಿ ಬಂದು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ, ಅದು ಒಂಥರ ಆಗ್ತಿತ್ತು. ಸೊ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಅಕ್ಕಿ ಕೂಡ ಪಕ್ಕಕ್ಕೆ ಎತ್ತಿಟ್ಕೊಂಬಿಟ್ಟಿದ್ದೀನಿ. ಸೊ ಇದು ಬೇಗ ಬೇಗ ಮಾಡಬಹುದಾದಂತಹ ಒಂದು ವಿಷಯ. ಸೊ ನಾವು ಚಿತ್ರಾನ್ನ ಕೂಡ ರೈಸ್ ಇಟ್ಟು ಗೊಜ್ಜು ಮಾಡ್ಬೋದು, ಬಟ್ ಇದು ಪುಲಾವ್ ಅನ್ನುವಾಗ ಸ್ವಲ್ಪ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ಬಟ್ ನೈಟೇನೆ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟಿದ್ರಿಂದ ನನಗೊಂಥರ ಆರಾಮಾಗಿತ್ತು. ಸೊ ಈಗ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರಲ್ಲೇ ಮಾಡ್ತಾ ಇರೋದು. ತಪ್ಪಲೆಯಲ್ಲಿ ಮಾಡಬೇಕು ಅನಿಸುತ್ತೆ ಎಷ್ಟೋ ಸಲ, ಬಟ್ ಅದನ್ನು ತಿರುಗಿಸ್ಕೊಳ್ತಾ ಕೂತ್ಕೋಬೇಕು, ತಳ ಹತ್ಬಿಡುತ್ತೆ ಅಂತ.
ಕುಕ್ಕರಲ್ಲೇ ಮಾಡ್ತಿದ್ದೀನಿ. ಈಗ ಒಂದು ಸ್ವಲ್ಪ ಕಡಲೆ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಅವಲ್ ಮಸಾಲ ಅಂದರೆ ಸ್ಟಾರು ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ ಅದೆಲ್ಲ ಬರುತ್ತಲ್ಲ, ಕಲ್ಲುವ ಮತ್ತು ಮೊಗ್ಗು ಎಲ್ಲನೂ ಹಾಕಿಬಿಟ್ಟು ಅದು ನೀಟಾಗಿ ಒಂದು ಸ್ವಲ್ಪ ಸ್ಮೆಲ್ ಬಿಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ತರಕಾರಿ ಹಾಕ್ಕೋಬೋದಾ ಅಂದರೆ ನೀವು ಹಸಿ ಬಟಾಣಿ ಹಾಕ್ಕೊಳ್ಳಿ. ತರಕಾರಿ ಎಲ್ಲ ಹಾಕಬೇಕು ಅನ್ನೋದು ಏನಿಲ್ಲ, ಹಸಿ ಬಟಾಣಿ ಹಾಕಿದ್ರೆ ಸಾಕು. ಇದು ಬಂದು ಗ್ರೀನಾಗಿ, ಲೈಟ್ ಗ್ರೀನಾಗಿ ಪುಲಾವ್ ಬಂದು ಇರುತ್ತೆ. ಮತ್ತು ಟೊಮೆಟೊ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸೊ ಇದು ಹೇಗಿರುತ್ತೆ ಅಂತಂದರೆ, ನೀವು ಮೈಸೂರಿಗೆ ಹೋಗಿದ್ರೆ ಹನುಮಂತು ಬಿರಿಯಾನಿ ತಿಂದಿದ್ರೆ ಅದರದ್ದು ಟೇಸ್ಟ್ ಗೊತ್ತಿರುತ್ತೆ. ಅವರು ಬಂದು ಚಿಕನ್ ಪುಲಾವ್ ಅಂತ ಹೇಳ್ತಾರೆ, ಬಿರಿಯಾನಿ ಅಂತ ಹೇಳಲ್ಲ. ಸೊ ಅಲ್ಲಿ ನಾನು ಒಂದು ಪುಲಾವ್ ಅಂದರೆ ಅಲ್ಲಿ ಬಿರಿಯಾನಿ ತಿಂದಿದ್ದೆ. ನನಗೆ ಇದನ್ನು ತಿನ್ನುವಾಗ ನನಗೆ ಅದು ನೆನಪಾಯಿತು. ಬಟ್ ಖಾರ ಒಂದು ಸ್ವಲ್ಪ ಅನ್ನ ಉದುರುದ್ರು ಮತ್ತು ಚಿಕನ್ ಪೀಸ್ ಇದ್ದಿದ್ರೆ ಖಂಡಿತವಾಗ್ಲೂ ಅದೇ ಥರ ಇರ್ತಿತ್ತು ಅಂತ ನನಗನ್ನಿಸ್ತು. ಖಂಡಿತವಾಗ್ಲೂ ಅದೇ ಥರನೇ ಇತ್ತು ಮೊಸರು ಬಜ್ಜಿ ಜೊತೆ ತಿನ್ನುವಾಗ. ಸೊ ಇದೇ ಥರ ಮಾಡ್ತಾರಾ ಇಲ್ಲ ನಾನು ಸ್ವಲ್ಪ ಸಿಮಿಲರಾಗಿ ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು ಒಟ್ಟಿನಲ್ಲಿ, ಟೇಸ್ಟಿಯಾಗಿ ಡಿಫ್ರೆಂಟಾಗಿತ್ತು. ಯಾವಾಗಲೂ ಟೊಮೆಟೊ ಮತ್ತು ನಾವು ತರಕಾರಿ ಎಲ್ಲ ಹಾಕಿ ಮಾಡೋದಕ್ಕಿಂತ ಒಂದೊಂದು ಟೈಮ್ ಬಂದು ಈ ಥರ ಸ್ವಲ್ಪ ಗ್ರೀನರಿಯಾಗಿ ಮಾಡುವಾಗ ಚೆನ್ನಾಗೇ ಇರುತ್ತೆ. ಸೊ ಇದೊಂದು ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿ ಕುದ್ದು ಹಸೆ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಇನ್ನು ಮಿಕ್ಕಿದ ಐಟಮ್ಗಳನ್ನೆಲ್ಲ ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ಕೂಗು ಬಂದು ಹೈ ಫ್ಲೇಮಲ್ಲೂ, ಒಂದು ಕೂಗು ಬಂದು ಲೋ ಫ್ಲೇಮಲ್ಲೂ ಇಟ್ಕೊಂಡ್ರೆ ಸಾಕು. ನಾನು ಬಂದು ಇದು ಮಸಾಲೆ ಇದು ಒಗ್ಗರಣೆ ಹಾಕುವ ಅಕ್ಕಿಯನ್ನು ತೊಳೆದು ಇಟ್ಕೊಂಡ್ಬಿಟ್ಟಿದ್ದೆ. ಅದೊಂದು ಸ್ವಲ್ಪ ನೆಂದಿತ್ತು. ಯಾಕಂದರೆ ಜಾಸ್ತಿ ಉದುರುದ್ರಾಗ್ಬಿಟ್ರೆ ತಿನ್ನೋದಕ್ಕೊಂಥರ ಏನು ಹೇಳೋದು ಅಂತಂದರೆ ತುಂಬ ಹಾರ್ಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಕ್ಕಿನ ಬಂದು ನಾನು ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಈ ಸ್ಟೇಜಲ್ಲಿ ನಾನು ಒಂದು ಸ್ವಲ್ಪ ಈ ನೀರು ಕುದಿ ಬರೋ ಅಷ್ಟೊತ್ತಿಗೆ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಸರು ಬಜ್ಜಿಗೆ ಒಂದು 2ರಿಂದ 3 ಈರುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಅದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಕೊಂಡು ನಾನು ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ, ಯಾಕಂದರೆ ಹುಡುಗರಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಎಲ್ಲಿ ಊಟದ ಜೊತೆಗೆ ತಿಂದ್ಬಿಡ್ತಾರೇನೋ, ಖಾರ ಅಂತಾರೇನೋ ಅಂತ ಅದನ್ನು ಅವಾಯ್ಡ್ ಮಾಡ್ತೀನಿ. ಹಸಿರು ಮೆಣಸಿನ್ಕಾಯಿ ನಾನು ಆದಷ್ಟು ಕಡಿಮೆನೇ ಬಳಸೋದು. ಒಣಮೆಣ್ಸಿನ್ಕಾಯಿನೇ ಖಾರಕ್ಕೆ, ಮತ್ತು ಖಾರಕ್ಕೆ ಯಾವತ್ತೂ ಅಷ್ಟೇ ಪೌಡ್ರನ್ನೇ ಬಳಸ್ತೀನಿ. ಬಟ್ ಇವತ್ತು ಬಂದು ಇದು ಹಸಿರುದು ನಾವು ಹಸಿರು ಕಲರಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಹಸಿರಾಗೇ ಇರಲಿ ಅಂತ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿರೋದಷ್ಟೇ. ಈಗ ಹಚ್ಕೊಂಡಂಥ ಐಟಮ್ಸ್ನೆಲ್ಲ ಹಾಕಿ ಉಪ್ಪು ಹಾಕಿ ಮುಗಿಸಿದ್ರೆ ಮುಗೀತು, ಮೊಸರು ಬಜ್ಜಿ ರೆಡಿ ಆಗೋಯ್ತು. ಸೊ ನನಗಂತೂ ಅರ್ಜೆಂಟಲ್ಲಿ ಬೇಗ ಬೇಗ ಮಾಡ್ತಿದ್ದೀನಿ, ಯಾಕಂದರೆ ಒಂದು ಕಡೆ ಮೋಟ್ರ್ ಹಾಕ್ಬಿಟ್ಟು ಒಂದು ಕಡೆ ಅಡುಗೆ ಮಾಡಿಕೊಂಡು ಸಿಕ್ಕಾಪಟ್ಟೆ ಒಂಥರ ಟೈಟ್ ಆಗಿಬಿಟ್ಟಿತ್ತು ಟೈಮು. ಸೊ ಹಾಗೆಯೇ ಏನಂತಂದರೆ ಕೆಲವು ಟೈಮಲ್ಲಿ ನಾವು ಕೆಲವು ವಿಷಯಗಳನ್ನೇ ಮರ್ತೋಗ್ತೀವಿ. ಸೊ ಅದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜ್ಞಾಪಿಸ್ತೀನಿ ಏನು ಅಂತ, ಹಾಗೆ ವಿಡಿಯೋ ನೋಡಿ ಹೇಳ್ತೀನಿ. ಹಾಗೆಯೇ ಸೌತೆಕಾಯಿ ಕೂಡ ಇತ್ತು, ಫ್ರಿಜ್ಜಲ್ಲಿತ್ತು, ನೋಡೇ ಇರಲಿಲ್ಲ. ಸರಿ ಅದನ್ನು ಹಾಕ್ಬಿಡೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಸೌತೆಕಾಯಿ ಹಚ್ಚಿದ್ರೇ ಆ ಸ್ಮೆಲ್ಲೇ ಒಂಥರ ರಿಫ್ರೆಶ್ಮೆಂಟ್ ಕೊಡುತ್ತೆ. ಸೊ ಸೌತೆಕಾಯಿನೂ ಹಾಕ್ಬಿಟ್ಟು ನಾನು ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಆಸಮಾಗಿರುತ್ತೆ. ಸಪ್ರೇಟಾಗಿ ಸೌತೆಕಾಯಿ ಇಟ್ಕೊಂಡು ತಿನ್ನಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮೊಸರು ಬಜ್ಜಿಯಲ್ಲೇ ಇದ್ದರೆ ಜಾಸ್ತಿ ಹಾಕ್ಕೊಂಡು ತಿಂತಾರೆ ಹುಡುಗರು. ಸೊ ಹಾಗಾಗಿ ಸ್ವಲ್ಪ ವೆಜ್ಜೀಸ್ ಜಾಸ್ತಿನೇ ಹಾಕಿ ಇವತ್ತು ಮಾಡ್ಕೊಳ್ತಾ ಇರೋದು. ಸೊ ವಿತ್ ಒಂದು 20 ಮಿನಿಟ್ಸ್ ಒಳಗಡೆ ಕುಕ್ಕರ್ ಕೂಗ್ಬಿಡುತ್ತೆ. ಬಟ್ 10 ಮಿನಿಟ್ಸ್ ಅಂದರೆ ಎಕ್ಸ್ಟ್ರಾ ಇಟ್ಕೊಂಡ್ರು 30 ಮಿನಿಟ್ಸಲ್ಲಿ ನಾನು ಇದನ್ನು ಮಾಡಿ ಮುಗಿಸ್ಬಿಟ್ಟೆ. ವಿಜಿಲ್ ಕೂಡ ಚೆನ್ನಾಗಿ ನೀಟಾಗಿ ಕೂಗಿ ಅದು ತಣ್ಣಗಾಗಕ್ಕೆ ಒಂದು 10 ನಿಮಿಷ ಬೇಕು. ಮ್ಯಾಕ್ಸಿಮಮ್ 40 ಮಿನಿಟ್ಸ್ ಒಳಗಡೆ ನಾವು ಮಕ್ಕಳಿಗೆ ಟಿಫನ್ನೇ ಹಾಕ್ಕೊಟ್ಬಿಡ್ಬೋದು. ಒಂದು ಸ್ವಲ್ಪ ಬೇಗ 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 ಮಾಡಬೇಕಷ್ಟೇ. ಕಲರ್ ನೋಡ್ಬೋದು ನೀವು, ಗ್ರೀನ್ ಆಗಿದೆ. ಸೊ ಉಪ್ಪು ಹಾಕಿಬಿಟ್ಟು ಟೇಸ್ಟ್ ನೋಡಿಕೊಂಡು ಈಗ ನಾನು ಕುಕ್ಕರ್ ಲಿಡ್ ಮುಚ್ಚಿಬಿಡ್ತೀನಿ. ಏನಂತಂದರೆ ಹೈ ಫ್ಲೇಮ್ ಇಟ್ಟೇ ಒಂದು 3 ಕೂಗು ಕೂಗಿಸ್ಬೇಕು. ಕಮ್ಮಿ ಫ್ಲೇಮ್ ಇಟ್ಬಿಟ್ಟು ಒಂದು ಕೂಗು ಕೂಗಿಸಿದ್ರೆ ಸಾಕು, ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲೇ ಕೂಗಿಸ್ತಿದ್ರೆ ಖಂಡಿತವಾಗ್ಲೂ ತಳ ಹತ್ತುತ್ತೆ. ಅದನ್ನೊಂದ್ಸಲಿ ಹುಷಾರಾಗಿ ನೋಡ್ಕೊಳ್ಳಿ. ಸೊ ಆಯಿತು, ನೋಡ್ಬೋದು ನೀವು ಕಲರ್ ಬಂದು ಗ್ರೀನ್ ಆಗಿದೆ. ಅಷ್ಟೊಂದು ಗ್ರೀನ್ ಇಲ್ಲ, ಲೈಟ್ ಗ್ರೀನಲ್ಲಿತ್ತು. ಬಟ್ ಇನ್ನೂ ಪುದೀನ ಹಾಕ್ಬೋದಿತ್ತು, ಬಟ್ ಹೆವಿ ಫ್ಲೇವರ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದಿದ್ದು. ಈಗ ಹುಡುಗರಿಗೆ ತಿನ್ನೋದಕ್ಕೆ ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ತಿಂತಾಯಿದ್ರು. ಯಾಕಂದರೆ ಇದು ಡಿಫ್ರೆಂಟಾಗಿ ಮಾಡಿ ತುಂಬ ದಿವಸ ಆದಮೇಲೆ ಮಾಡಿದ್ದಿದ್ದು. ನೀವು ಒಂದು ಸತಿ ಎಲ್ಲಾದರೂ ಮೈಸೂರು ಕಡೆ ಹೋಗಿದ್ದರೆ ನೀವು ಅಲ್ಲಿ ನೋಡ್ಬೋದು, ಈ ಕಲರಲ್ಲೇ ಇರುತ್ತೆ ಅಲ್ಲಿ ಪುಲಾವ್ ಅಂತ ಹೇಳ್ತಾರೆ. ನೀವು ಬೇಕಾದರೆ ತಿಂದು ನೋಡಿ, ಖಂಡಿತವಾಗ್ಲೂ ಈ ಕಲರಲ್ಲೇ ಇರುತ್ತೆ. ನಮ್ಮ ಬ್ಯಾಂಗ್ಳೂರು ಸೈಡೆಲ್ಲ ಅಂಬೂರ್ ಬಿರಿಯಾನಿ, ದಮ್ ಬಿರಿಯಾನಿ ಎಲ್ಲ ಇರುತ್ತಲ್ಲ, ಆ ಕಲರಲ್ಲಿ ಇರಲ್ಲ ಅಲ್ಲಿ. ಸೊ ನಾನು ಅದನ್ನೇ ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ. ಸೊ ಹುಡುಗರಿಗೆ ಟಿಫನ್ ಹಾಕ್ಕೊಟ್ಬಿಟ್ಟು ಇನ್ನೇನು ನನ್ನ ಕೆಲಸಗಳಿದ್ದಾವೆ ನೆಕ್ಸ್ಟ್ ಅವ್ರು ಸ್ಕೂಲಿಗೆ ಹೊರಟಿದ ತಕ್ಷಣ ಇನ್ನು ಮಿಕ್ಕಿದ ಕೆಲಸಗಳನ್ನು ಮಾಡ್ಕೋಬೇಕು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲರೂ ಮರೆಯೋದು, ಮೇಯ್ನಾಗಿ ಹೌಸ್ ವೈಫ್ ಮರೆಯೋದು, ಲೈಫು ಚೆನ್ನಾಗಿ ನಡೀತಾ ಇದೆ, ಹಸ್ಬೆಂಡ್ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ, ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ತುಂಬ ಓವರಾಗಿ ನಾವು ನಂಬ್ಕೊಂಡ್ಕೂಡ್ದು. ಯಾಕೆ ಅಂತಂದರೆ ಕಾಲ ಅನ್ನೋದು ತುಂಬಾ ಚೇಂಜ್ ಆಗ್ತಾ ಇರುತ್ತೆ. ಸೊ ಯಾವ ಸಮಯದಲ್ಲಿ ಯಾರ್ಯಾರು ಬದಲಾಗ್ತಾರೆ ಅನ್ನೋದೇ ಗೊತ್ತಿಲ್ಲ. ಮನೇಲಿರುವಂಥ ಅತ್ತೆ ಬದಲಾವಣೆ ಆಗ್ಬೋದು, ಮಾವ ಬದಲಾವಣೆ ಆಗ್ಬೋದು, ಹಸ್ಬೆಂಡ್ ಕೂಡ ಬದಲಾವಣೆ ಆಗ್ಬೋದು. ಎಲ್ಲ ನೀನೇ ಎಲ್ಲ ನೀನೇ ಅಂತಂದ್ಬಿಟ್ಟು ಕೊನೆಗೆ ಏನು ನೀನು ತಂದಿದ್ಯಾ ಅನ್ನೋ ಮಾತು ಕೂಡ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳೋದೇನು ಅಂತಂದರೆ, ಜಾಸ್ತಿ ಯಾರನ್ನೂ ಅಷ್ಟೇ ಹಚ್ಕೊಳಕ್ಕೆ ಹೋಗಬೇಡಿ, ತುಂಬ ಹೊಗಳೋರ್ನೂ ಕೂಡ ನಂಬಕ್ಕೆ ಹೋಗಬೇಡಿ. ಹೊಗಳಿಕೆ ಬೇಕಾಗಿಲ್ಲ, ಆದರೆ ತೆಗಳೋರ್ನೂ ಕೂಡ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ. ಇದೂ ಕೂಡ ತುಂಬಾ ಮುಖ್ಯ. ಯಾಕಂದರೆ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಡ್ತೀವಿ. ಹೊಸ್ದಾಗಿ ಮದುವೆ ಆಗಿದ್ರಂತೂ ಚೆನ್ನಾಗಿ ನೋಡ್ಕೋತಾರೆ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತೇಳಿ ಅವ್ರ ಮೇಲೆ ತುಂಬ ಡಿಪೆಂಡ್ ಆಗಿಬಿಡ್ತೀವಿ. ಆಮೇಲೆ ಹೋಗ್ತಾ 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 ಏನಾಗುತ್ತೆ, ಲೈಫ್ ಚೇಂಜ್ ಆಗ್ತಾ ಆಗ್ತಾ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಆಗೋದೇ ಇಲ್ಲ.
ನಾನು ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಕೊಡ್ತಾ ಇರುವಂಥ ಸಲಹೆ ಇದು. ಹೊಸದ್ರಲ್ಲಿ ಎಲ್ಲನೂ ಚೆನ್ನಾಗೇ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲನೂ ಚೇಂಜ್ ಆಗುತ್ತೆ. ಓವರಾಗಿ ಯಾರನ್ನೂ ಡಿಪೆಂಡ್ ಆಗಬೇಡಿ, ಓವರಾಗಿ ಯಾರನ್ನೂ ನಂಬ್ಕೋಬೇಡಿ. ಆದಷ್ಟು ಫೈನಾನ್ಷಿಯಲಿ ನೀವು ಬಂದು ಇನ್ನೊಬ್ಬರಿಗೆ ಡಿಪೆಂಡ್ ಆಗಬೇಡಿ, ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಟ್ರೈ ಮಾಡಿ. ಏನಾದರೂ ಒಂದು ಕಲಿಕೆ ಇದೆ, ನಿಮಗೊಂದು ವಿದ್ಯೆ ಇದೆ, ಒಂದು ಕೆಲಸ ಇದೆ ಅಂದರೆ ಅದನ್ನು ಹಸ್ಬೆಂಡ್ ಅವ್ರ ಮನೆಗೆ ಹೋಗ್ತಿದ್ದ ಹಾಗೆ ಬಿಟ್ಬಿಡಬೇಕು ಅನ್ನೋದೇನಿಲ್ಲ. ನಿಮ್ಮ ಕೆರಿಯರ್ನ ನೀವು ಮುಂದುವರಿಸಿ. ಅವ್ರಿಗೆ ಮೊದಲೇ ಹೇಳಿಬಿಡಿ, ನನಗೆ ಕೆಲಸ ಈ ಥರ ಮಾಡಬೇಕು, ಸಂಪಾದನೆ ನಾನು ಮಾಡಬೇಕು ಅಂತ. ಏನು ಕಡಿಮೆ ಇದೆ ನಮ್ಗೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಬಟ್ ಎಷ್ಟನ ಇರಲಿ, ನೀವು ಎಷ್ಟು ಮಾಡ್ತೀರಾ ಅನ್ನೋದೇ ಮುಖ್ಯ. ಸೊ ಇದು ನಾನು ಹೇಳ್ತಿರೋದಷ್ಟೇ. ಹೆವಿಯಾಗಿ ಯಾರನ್ನೂ ಅಷ್ಟೇ ಓವರಾಗಿ ಡಿಪೆಂಡ್ ಆಗೋಕ್ಕೆ ಹೋಗ್ಕೂಡ್ದು. ಅದು ಒಂದು ದಿವಸ ಸುಳ್ಳು ಅಂತ ಗೊತ್ತಾದಾಗ ಮನಸ್ಸು ತಡೆಯಲ್ಲ, ತುಂಬ ದುಃಖ ಆಗುತ್ತೆ. ಆವಾಗ ಅದಕ್ಕೆ ಹೊಂದ್ಕೊಳ್ಳೋಕ್ಕೂ ಆಗಲ್ಲ. ಸೊ ಇದು ನಾನು ಹೇಳ್ತಾ ಇರುವಂಥ ಕಹಿ ಸತ್ಯ ಇದು. ಇದು ನೀವು ನಿಜವಾಗ್ಲೂ ಇದು ಬಿಡು ಏನಿಲ್ಲ ಅಂತ ನೀವು ಅಂದ್ಕೊಂಡ್ರೆ ಫ್ಯೂಚರಲ್ಲಿ ತುಂಬ ಸಫರ್ ಆಗ್ತೀರಾ. ಸೊ ಆದಷ್ಟು ದುಡ್ಡು ಕಾಸು ಆಗ್ಬೋದು, ಇಲ್ಲ ನಿಮ್ಮ ಕೆರಿಯರ್ ಆಗ್ಬೋದು, ಯಾರಿಗೂ ಬಿಟ್ಕೊಡ್ಬೇಡಿ. ನಿಮಗೆ ನೀವು ಒಂಥರ ಏನು ಹೇಳೋದು, ಧೈರ್ಯವಾಗಿ ನೀವೇ ನಿಮ್ಮ ಕಾನ್ಫಿಡೆಂಟ್ ಆಗಿರಬೇಕು. ಸೊ ಅದನ್ನೇ ನಾನು ಇವತ್ತು ಹೇಳ್ತಿದ್ದೀನಿ. ಹಾಗೆ ಬಂದು ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣವೇ ನಾನು ಹಾಗೆಯೇ ಎಲ್ಲನೂ ತಿರುಗಿ ಮತ್ತೆ ಎಲ್ಲ ಎತ್ತು ಕ್ಲೀನ್ ಮಾಡಬೇಕಲ್ವ. ಸೋಫಾ ಬಂದು ಒಂದು ಸ್ವಲ್ಪ ಚೇಂಜಸ್ಗೆ ಅಂತ ಚೇಂಜ್ ಮಾಡಿ ಈ ಸೈಡ್ ಹಾಕಿಟ್ಟೆ. ಒಂದು ಸೀಟರ್ದು ಎರಡು ಇಲ್ಲಿ ತೆಗೆದಿಟ್ಟೆ. ಬಟ್ ಯಾಕೋ ನನಗೆ ಅನಿಸ್ಲಿಲ್ಲ, ನಮ್ಮ ಮನೆಯವರು ಬೇಡ ಯಾಕೋ ಚೆನ್ನಾಗಿ ಅನಿಸ್ತಿಲ್ಲ ಅಂದರು. ಸರಿ ಆಮೇಲೆ ಚೇಂಜ್ ಮಾಡೋಣ ಒಂದು 2 ಡೇಸ್ ಬಿಟ್ಟು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಚೇಂಜ್ ಮಾಡಿದೆ ಆಮೇಲೆ ನಾನು. ಸೊ ಹಾಗೆಯೇ ತಿಂದಿದ್ದು ಮಕ್ಕಳು ಅದು ಟೇಬಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಹಾಗೆಯೇ ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಬೇಗನೆ ಕ್ಲೀನ್ ಮಾಡಿದೆ ಮನೆ ಎಲ್ಲನೂ. 9:30 10 ಗಂಟೆ ಅಷ್ಟೊತ್ತಿಗೆ ಮನೆ ಒರೆಸಿ ಪಾತ್ರೆ ತೊಳೆದು ಬಟ್ಟೆ ಕೂಡ ವಾಶ್ ಮಾಡಿಬಿಟ್ಟಿದ್ದೆ ನಾನು. ಕೆಲವೊಂದು ಕೆಲಸಗಳು ಮಾತ್ರ ಬೇಗ ಬೇಗ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಮನಸ್ಸಿಗೆ ತುಂಬಾ ಮುದ ಕೊಡುತ್ತೆ. ಸೊ ಈ ಬೇಸಿಗೆಯಲ್ಲಂತೂ ಬೇಗ ಕೆಲಸ ಮಾಡಬೇಕು, ಬಿಸಿಲು ಜಾಸ್ತಿ ಹತ್ತೋ ಅಷ್ಟೊತ್ತಿಗೆ ಕೆಲಸ ಮಾಡಿಬಿಟ್ಟು ಆರಾಮಾಗಿ ನೆಮ್ಮದಿಯಾಗಿ ಫ್ಯಾನ್ ಹಾಕ್ಕೊಂಡು ಖುಷಿಯಾಗಿ ನಾವಿರ್ಬೋದು. ಇಲ್ಲ ಅಂತಂದರೆ ಬೇಸಿಗೆ ಬಿಸಿಲಲ್ಲೂ ಮಾಡಿ ಮಾಡಿ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಸೊ ಹಾಗೆಯೇ ಯಾಕೋ ನಮ್ಮ ಅಮ್ಮನ ಮಾತಾಡಿಸ್ಬೇಕು ಅನ್ನಿಸ್ತು. ಸರಿ ಹೋಗೋದು ಬರೀ ಕೈಯಲ್ಲಿ ಹೇಗೆ ಹೋಗೋದು, ಅಂಗಡಿಯಲ್ಲಿ ಇರ್ತಾರೆ ಅಮ್ಮ. ಸೊ ಅದಕ್ಕೆ ಒಂಚೂರು ಪುಲಾವ್ ಹಾಕ್ಕೊಂಡು ಹಾಗೆ ಮೊಸರು ಬಜ್ಜಿ ಹಾಕ್ಕೊಂಡು ಎತ್ಕೊಂಡು ಕೊಟ್ಟೆ. ನಮ್ಮಮ್ಮ ನಮ್ಮಪ್ಪ ಮತ್ತು ನಮ್ಮ ಅಕ್ಕ ಮೂವರು ಹಂಚ್ಕೊಂಡು ತಿಂದ್ರಂತೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಾನು ನಮ್ಮಮ್ಮಗೆ ಹೇಳಿದೆ, ತಂದಿದ್ದೇ ಒಬ್ಬರಿಗೆ, ಅದರಲ್ಲಿ ಏನಮ್ಮ ಹಂಚ್ಕೊಂಡು ತಿಂದೆ ಅಂತ. ಸೊ ಇನ್ನೊಂಚೂರು ಜಾಸ್ತಿ ಕೊಟ್ಟಿದ್ರೆ ಚೆನ್ನಾಗಿತ್ತೇನೋ ಅಂತ ಅನ್ನಿಸ್ತು. ಆಮೇಲೆ ಹೇಳಿದ್ರು ಅಮ್ಮ ಮನೆಗೆ ಮಧ್ಯಾಹ್ನ ಹೋದ್ಮೇಲೆ. ಸೊ ಮೊಸರು ಬಜ್ಜಿ ಒಂದು ಸ್ವಲ್ಪ ಹಾಕ್ಕೋತಿದ್ದೀನಿ, ಅಮ್ಮಗೆ ಜಾಸ್ತಿ ಹುಳಿ ಇಷ್ಟ ಆಗಲ್ಲ. ಸೊ ಅಂಗಡಿ ಹತ್ರ ಕೊಟ್ಬಿಟ್ಟು ಹಾಗೆ ಅಮ್ಮ ನಂಗೆ ದೋಸೆ ಎಲ್ಲ ಕೊಟ್ಟರು, ಎತ್ಕೊಂಡು ನಾನು ಮನೆಗೆ ಬಂದೆ. ಮತ್ತು ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಅಮ್ಮ ಅಪ್ಪ ಕರೀತಾನೆ ಇದ್ದರು, ಬಾ ಅಮ್ಮ ಮನೆಗೆ ಅಂತ. ಸರಿ ಮಧ್ಯಾಹ್ನ ಹೋಗಿ ಒಂದು 2 ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಮಕ್ಕಳನ್ನ ನಮ್ಮಪ್ಪ ಅಲ್ಲೇ ಬಸ್ಸು ಬರೋ ಟೈಮ್ಗೆ ಬಂದುಬಿಟ್ಟು ಕರ್ಕೊಂಡು ಬಂದರು ಮನೆಗೆ. ಒಂದು 3:30 4 ಗಂಟೆವರೆಗೂ ಅಲ್ಲೇ ಇದ್ಬಿಟ್ಟು ನಾನು ಮನೆಗೆ ಬಂದೆ. 1:15 ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿ ಈಗ ಹೋಗ್ತಿದ್ದೀನಿ. ವೀಡಿಯೋ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟೆ ಹೋಗ್ತಿರೋದು. ಸೊ ಎಲ್ಲ ಟಿಫನ್ ಬೆಳಗ್ಗೆನೆ ಮಾಡ್ಕೊಂಡಿದ್ದೆ. ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣವೇ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಫ್ರೆಶ್ ಆಗಿಬಿಟ್ಟು ಈಗ ಅಮ್ಮ ಮನೆಗೆ ಹೋಗ್ತಿದ್ದೀನಿ. ಹೋಗ್ಬಿಟ್ಟು ಒಂದು 3:30 4 ಗಂಟೆಗೆಲ್ಲ ಮನೆಗೆ ಬರಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನೇನಿಸ್ತು, ಹಾಗೆ ನಾನು ಹೇಳ್ದಂಥ ಅಡ್ವೈಸ್ ಬಗ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ. ನನಗೆ ಗೊತ್ತಿದ್ದು, ನನಗೆ ಹೇಳೋಕ್ಕಾಗೋದು ನನ್ನ ಅನುಭವ, ಇಲ್ಲ ನನ್ನ ಕಣ್ಮುಂದೆ ನಡೆಯೋ ಅನುಭವವನ್ನು ಹೇಳ್ತೀನಿ ಅಷ್ಟೇ. ತಪ್ಪಿದರೆ ಕ್ಷಮಿಸಿ. Take care, bye.